ಈ ಒಂದು ಕಾರ್ಡ್ ಇದ್ರೆ ನಿಮ್ಗೆ ತಿಂಗಳ ತಿಂಗಳ ₹3000 ಪೆನ್ಷನ್ ಬರುತ್ತೆ. ಜೊತೆಗೆ 11 ಸೌಲಭ್ಯ ಸೌಕರ್ಯಗಳನ್ನ ಸರ್ಕಾರದಿಂದ ಉಚಿತವಾಗಿ ನೀವು ಪಡಿಬೋದು. ಸರ್ಕಾರದಿಂದ ಎಲ್ಲರಿಗೂ ಹೆಲ್ಪ್ ಆಗ್ಲಿ ಅಂತ ಹೇಳಿ ಸಿಕ್ಕಾಪಟ್ಟೆ ಯೋಜನೆಗಳನ್ನ ತಗೊಂಡ್ ಬರ್ತಾನೆ ಇರ್ತಾರೆ. ಅಂತ ಯೋಜನೆ ಬಗ್ಗೆ ನಾನಿವತ್ತು ಮಾತಾಡ್ಬೇಕು ಅಂತಾನೆ ಬಂದಿದ್ದೀನಿ. Gruhalakshmiನ ಅನ್ನಭಾಗ್ಯನ ಅದ್ರ ಬಗ್ಗೆ ಅಲ್ಲ, ವೆರಿ ಇಂಪಾರ್ಟೆಂಟ್. ತಿಂಗಳ ತಿಂಗಳ ಸರ್ಕಾರ ನಿಮ್ಗೆ 3000ನು ಕೊಡ್ತಾ ಇದೆ. ಬಹಳಷ್ಟು ಇಷ್ಟುದ್ದ ಪಟ್ಟಿ ಇರುವಂತ ಒಂದು ಅದ್ಭುತವಾಗಿರುವಂತ ಒಂದು ವಿಚಾರ, ಒಂದು ಸ್ಕೀಮ್ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ swathi infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ swathi ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಬೆಂಬಲನ ತೋರಿಸಿ. ಹಾಗೇನೆ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ, ಯಾಕಂದ್ರೆ ಮಧ್ಯದಲ್ಲಿ ಒಂದಷ್ಟು ಇನ್ಫಾರ್ಮೇಶನ್ಗಳು ನಿಮಗೆ ಮಿಸ್ ಆದ್ರೆ ಫುಲ್ ಕನ್ಫ್ಯೂಷನ್ಸ್ ಕೂಡ ಕ್ರಿಯೇಟ್ ಆಗುವಂಥದ್ದು. ಸೊ ಹಾಗಾಗಿ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನೀವು ಒಂದಷ್ಟು ವಿಚಾರಗಳು, ಒಂದಷ್ಟು ಯೋಜನೆಗಳನ್ನ ನೋಡಿದಾಗ ಇಷ್ಟೆಲ್ಲ ನಿಜವಾಗ್ಲೂ ಕೊಡ್ತಾರಾ, ಇಷ್ಟೆಲ್ಲ ನಮ್ಗೆ ನಿಜವಾಗ್ಲೂ ಉಪಯುಕ್ತವಾಗುತ್ತಾ ಅಂತ ಹೇಳಿ ನಿಮ್ಗೆ ಕ್ವಶನ್ ಮಾರ್ಕ್ ಆಗಿರ್ಬೋದು. ಬಟ್ ಕೆಲವ್ರಿಗೆ ನಿಜವಾಗ್ಲೂ ಅದನ್ನ ಯೂಸ್ ಆಗಿರುವಂತದ್ದು. ಸೊ ನಾನಿವತ್ತು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಕಾರ್ಮಿಕರ ಕಾರ್ಡಿನ ಬಗ್ಗೆ. ಸೊ ಕಾರ್ಮಿಕರ ಕಾರ್ಡಿನ ಬಗ್ಗೆ ನಾನಂತೂ ಸ್ಟಡಿ ಮಾಡಿದಾಗ ಆಲ್ಮೋಸ್ಟ್ ನೋಡಿ 4 ಪೇಜ್ ಬರ್ಕೊಂಡು ಸ್ಟಡಿ ಮಾಡಿದೀನಿ ನಾನು. ಇಷ್ಟೊಂದೆಲ್ಲ ಕೊಡ್ತಾರೆ, ಇಷ್ಟೊಂದೆಲ್ಲ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಈ Labour card ಇಟ್ಕೊಂಡು ಎಷ್ಟೆಲ್ಲ ಪ್ರಯೋಜನ ಆಗಿದೆ ಅಂತ ಹೇಳ್ತೀನಿ, ಎಷ್ಟೆಲ್ಲ ಪ್ರಯೋಜನ ಪಡಿಬೋದು ಸರ್ಕಾರದಿಂದ ಅಂತ ಹೇಳ್ತೀನಿ. ಸೊ ಫಸ್ಟ್ Labour card ಅಂದ್ರೆ ಏನು ಅಂತ ಹೇಳ್ಬಿಡ್ತೀನಿ. ಕಾರ್ಮಿಕರ ಕಾರ್ಡ್ ಅಂತ ಹೇಳಿ ಕರೀತಾರೆ. ಸೊ ಇದನ್ನ ಯಾರೆಲ್ಲ ಪಡಿಬೋದು, ಇದಕ್ಕೆ ಯಾರ್ಯಾರು ಅರ್ಹರಾಗಿರ್ತಾರೆ, ಇದಕ್ಕೆ ಏನ್ ಫೀಸ್ ಕಟ್ಟಬೇಕಾ, ಏನಿದು ಅಂತ ಹೇಳ್ತೀನಿ. ಸೊ ಕಾರ್ಮಿಕರ ಕಾರ್ಡ್ ಇಂದ ಇಷ್ಟೊಂದೆಲ್ಲ ಪ್ರಯೋಜನ ಇದೆಯಾ ಅಂತ ಹೇಳಿ ನನ್ಗೆ ಶಾಕ್ ಆಗಿ ಫುಲ್ಲು ಸ್ಟಡಿ ಮಾಡ್ಕೊಂಡು ನೋಟ್ ಮಾಡ್ಕೊಂಡು ಎರಡೆರಡು ಸತಿ ಕನ್ಫರ್ಮೇಶನ್ ನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಫಸ್ಟ್ ಇದ್ರ ಅಡ್ವಾಂಟೇಜಸ್ ಗಳನ್ನ ಮಾತಾಡ್ಬಿಡೋಣ. ಸೊ ಮೊದಲನೇದಾಗಿ ಕಾರ್ಮಿಕರ ಕಾರ್ಡ್ ಇದ್ದವರಿಗೆ ಏನೆಲ್ಲ ಲಾಭಗಳು ಅಂತ ಹೇಳಿದ್ರೆ ಇಷ್ಟುದ ಪಟ್ಟಿ ಇದೆ. ಆ ಪಟ್ಟಿಯಲ್ಲಿ ಫಸ್ಟ್ ಏನು ಅಂತ ಹೇಳಿದ್ರೆ ನೋಡಿ, ನೀವೇನಾದ್ರೂ ಕಾರ್ಮಿಕರ ಕಾರ್ಡ್ನ ಇಟ್ಕೊಂಡಿದ್ರೆ, ಓಕೆನಾ, ಪೇರೆಂಟ್ಸ್ ಏನಾದ್ರು ಇಟ್ಕೊಂಡಿದ್ರೆ, ನಾವು ಮಕ್ಳಲ್ವಾ, ಸೊ ಪೇರೆಂಟ್ಸ್ ಹತ್ರ ಕಾರ್ಮಿಕರ ಕಾರ್ಡ್ ಏನಾದ್ರು ಇದ್ರೆ ನಿಮ್ಮ ಮಕ್ಳು ಮದುವೆ ಮಾಡೋದಿಕ್ಕೆ ಸರ್ಕಾರ 70,000 ರೂಪಾಯಿ ಫ್ರೀ ಆಗಿ ಕೊಡುತ್ತೆ, 70,000 ರುಪೀಸ್ ಕೊಡುತ್ತೆ. ಆಮೇಲೆ ತಿಂಗಳ ತಿಂಗಳ ನಿಮ್ಗೆ 3,000 ರೂಪಾಯಿ ಪೆನ್ಷನ್ ರೀತಿಯಲ್ಲಿ ಸರ್ಕಾರ ನಿಮ್ಗೆ ಕೊಡ್ತಾ ಇದೆ. ಮೂರನೇ ವಿಚಾರ, ನೀವೇನಾದ್ರೂ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಸರ್ಕಾರ ನಿಮ್ಗೆ 2 ಲಕ್ಷ ಸಾಲನ ಕೊಡ್ತಾ ಇದೆ. ನಾಲ್ಕನೇದು, ನೀವೇನಾದ್ರೂ ಹೆಣ್ಮಕ್ಳು ಕಾರ್ಮಿಕರ ಕಾರ್ಡ್ ಇರೋರು ಯಾರಾದ್ರೂ ಹೆಣ್ಮಕ್ಳು ಡೆಲಿವರಿ ಆದಾಗ ಗಂಡಾಗ್ಲಿ ಹೆಣ್ಣಾಗ್ಲಿ ಮಕ್ಕಳಿಗೆ ನೀವು ಡೆಲಿವರಿನ ಮಾಡ್ಕೊಂಡಾಗ ನಿಮಗೆ ಸರ್ಕಾರದಿಂದ 50,000 ರೂಪಾಯಿ ಹಣ ಫ್ರೀ ಆಗಿ ಕೊಡ್ತಾ ಇದೆ. ಯಾವ್ದನ್ನು ನೀವು ರೀಫಂಡ್ ಮಾಡುವಂತ ಅವಶ್ಯಕತೆ ಏನು ಇಲ್ಲ, ಫ್ರೀ ಆಗಿ ಕೊಡ್ತಾ ಇರುವಂತದ್ದು. ಆಮೇಲೆ ಕಾರ್ಮಿಕರು ಅಂತ ಹೇಳಿದ್ರೆ ಈಗ ಕೆಲಸ ಮಾಡ್ಬೇಕಾದ್ರೆ, ಮನೆ ಕಟ್ಟಬೇಕಾದ್ರೆ, ಗಾರೆ ಕೆಲಸ ಮಾಡ್ಬೇಕಾದ್ರೆ, if in case ಅವರ ಬ್ಯಾಡ್ ಲಕ್ ಅಂತ ಹೇಳ್ಬೋದು, ಏನಾದ್ರೂ ಬಿದ್ದಿ ಅವರ ಡೆತ್ ಆದ್ರೆ ಅವರ ಕುಟುಂಬಕ್ಕೆ ಸರ್ಕಾರದಿಂದ 5 ಲಕ್ಷ ಕೂಡ ಕೊಡ್ತಾ ಇರುವಂತದ್ದು. ಆಮೇಲೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಅದೇ ಕೆಲಸ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಏಟ್ಗಳಾಯ್ತು ಅಂತ ಹೇಳಿದ್ರೆ, ಕೈ ಕಾಲು ಫ್ರಾಕ್ಚರ್ ಆಯ್ತು, ಸಣ್ಣ ಪುಟ್ಟ ಫ್ರಾಕ್ಚರ್ ಆಯ್ತು ಅಥವಾ ಏನಾದ್ರೂ ಏಟಾಯ್ತು ಅಂತ ಹೇಳಿದ್ರೆ ನಿಮ್ಗೆ 1 ಲಕ್ಷ ಸರ್ಕಾರ ನಿಮ್ಮ ಮೆಡಿಕಲ್ ಫೀಸ್ ಅಂತ ಹೇಳಿ ಸಹ ಕೊಡ್ತಾ ಇದೆ. ಆಮೇಲೆ if in case ನೀವೇನಾದ್ರೂ ಹ್ಯಾಂಡಿಕ್ಯಾಪ್ಟ್ ಆದ್ರೆ ಯಾವ್ದಾದ್ರು ಆಕ್ಸಿಡೆಂಟ್ ಅಲ್ಲಿ ನಿಮ್ಮ ಫ್ಯಾಮಿಲಿಗೆ 2 ಲಕ್ಷ ರೂಪಾಯಿ ಸರ್ಕಾರ ಕೊಡ್ತಾ ಇರುವಂತದ್ದು. ಸೊ ಇಷ್ಟೊಂದ ಇನ್ನ ಇದೆ, ಇರಿ ಹೇಳ್ತೀನಿ. ಸೊ ನಾನೇ ಸುಸ್ತಾಗ್ಬಿಟ್ಟೆ ನೋಡ್ಬಿಟ್ಟು. ಆಮೇಲೆ ನಿಮ್ಗೆ KSRTC ಬಸ್ಗಳಲ್ಲಿ ನಿಮಗೆ ಫ್ರೀ ಟ್ರಾನ್ಸ್ಪೋರ್ಟೇಷನ್ಸ್ ಇರುತ್ತೆ. ಅಂದ್ರೆ ನೀವು ದಿನನಿತ್ಯ ಟ್ರಿಪ್ ಹೊಡೆಯೋದಕ್ಕೆ ಅಥವಾ ಊರಿಂದ ಊರಿಗೆ ಹೋಗೋದಕ್ಕೆ ಅಲ್ಲ, ನೀವೇನಾದ್ರೂ ಕೆಲ್ಸದ ಮೇಲೆ ಓಡಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದೂರಿಂದ ಇನ್ನೊಂದು ಊರಿಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ಫ್ರೀಯಲ್ಲಿ ಬಸ್ ಸಿಗುತ್ತೆ. KSRTC ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ಬೋದು. ಬಟ್ ವಯಸ್ಸಿನ ಮಿತಿ 18ರಿಂದ 60 ವರ್ಷ ಆಗಿರ್ಬೇಕಾಗುತ್ತೆ. ಆಮೇಲೆ ನಿಮ್ಮ ಮಕ್ಕಳಿಗೆ, ಕಾರ್ಮಿಕರ ಕಾರ್ಡ್ ಇರುವಂತ ಮಕ್ಕಳಿಗೆ ಎಜುಕೇಶನ್ಗೆ ಕೂಡ ಹೆಲ್ಪ್ ಮಾಡ್ತಾ ಇರುವಂತದ್ದು. ಕಲಿಕೆ ಭಾಗ್ಯ ಅಂತ ಹೇಳಿ ನಿಮ್ಮ ಮಕ್ಕಳಿಗೆ ಲ್ಯಾಪ್ಟಾಪ್ ಆಗಿರ್ಬೋದು, ಟ್ಯಾಬು, ಕಂಪ್ಯೂಟರ್ ಈ ರೀತಿಯಾಗಿರುವಂತ ಟೆಕ್ನಾಲಜಿ ವೈಸು ನಿಮ್ಗೆ ಸಹಾಯನ ಮಾಡ್ತಾ ಇದೆ ಸರ್ಕಾರ. ಜೊತೆಗೆ ಏನಾದ್ರೂ ಹೆಲ್ತ್ ಇಶ್ಯೂಸ್ ಆಯ್ತು ಅಂತ ಹೇಳಿದ್ರೆ, ಹುಷಾರ್ ತಪ್ತರು ಅಂತ ಹೇಳಿದ್ರೆ 20,000 ರೂಪಾಯಿ ಸಹಾಯಧನ ಕೂಡ ಸರ್ಕಾರ ಕೊಡ್ತಾ ಇದೆ ನಿಮಗೆ. ಇನ್ನೊಂದು ವಿಚಾರ ಏನ್ ಗೊತ್ತಾ, ನಿಮ್ ಮಕ್ಳೇನಾದ್ರೂ SSLC, PUC, degree, master ಡಿಗ್ರಿಗಳಲ್ಲಿ ಓದಿದ್ರೆ 75% ಅಲ್ಲಿ ನಿಮ್ಗೆ ಪರ್ಸೆಂಟೇಜ್ ಬಂದಿದ್ರೆ, SLC, PUC, degree, master degree 75% ಬಂದಿದೆ ಅಂತ ಹೇಳಿದ್ರೆ ನಿಮ್ಗೆ ಸ್ಕಾಲರ್ಶಿಪ್ ಕೂಡ ಸಿಗ್ತಾ ಇರುವಂತದ್ದು. ಸೊ SSLC ಅಲ್ಲಿ ನೀವೇನಾದ್ರೂ 75% ಇಂದ ಮೇಲ್ ತಗೊಂಡಿದ್ರೆ ನಿಮ್ಗೆ 5,000 ಕೊಡ್ತಾರೆ. PUC ಅಲ್ಲಿ 75% ತೆಗ್ದಿದ್ರೆ ನಿಮ್ಗೆ 7,000 ಕೊಡ್ತಾ ಇದ್ದಾರೆ. ಡಿಗ್ರಿ, ಯಾವ ಡಿಗ್ರಿ ಬೇಕಾದ್ರೂ ಆಗಿರ್ಬೋದು, ಪರ್ಟಿಕ್ಯುಲರ್ ಇಲ್ಲ, ಓಕೆನಾ. ಡಿಗ್ರಿಯಲ್ಲಿ 75% ತಗೊಂಡಿದ್ರೆ 10,000 ಕೊಡ್ತಾರೆ. ಮಾಸ್ಟರ್ ಡಿಗ್ರಿ, ಡಬಲ್ ಡಿಗ್ರಿಯಲ್ಲಿ ನೀವೇನಾದ್ರೂ 75% ತಗೊಂಡಿದ್ರೆ 15,000 ರೂಪಾಯಿ ಸ್ಕಾಲರ್ಶಿಪ್ ನ ನಿಮ್ಮ ಮಕ್ಕಳಿಗೆ ಕೊಡ್ತಾ ಇರುವಂತದ್ದು. ಹಬ್ಬ, ಇಷ್ಟೆಲ್ಲ ಇದೆ. ಒಟ್ಟಾರೆ ಎಷ್ಟು ಅಡ್ವಾಂಟೇಜಸ್ ಇತ್ತು ಅಂತ ಹೇಳಿದ್ರೆ 1, 2, 3, 4, 5, 6, 7, 8, 9, 10, 11 ಅಡ್ವಾಂಟೇಜಸ್ ಕೊಡ್ತಾ ಇರುವಂತ Labour card ಸೂಪರ್ ಅಲ್ವನ್ರಿ. ಇಷ್ಟೊಂದು ಆಲ್ಮೋಸ್ಟ್ ನಿಮ್ಮ ಫ್ಯಾಮಿಲಿನೇ ಇದ್ದು ಏನೋ ನಿವಾರಿಸ್ಬಿಡ್ಬೋದು ಇಷ್ಟೊಂದೆಲ್ಲ ಯೋಜನೆ, ಎಜುಕೇಶನ್ ಇಂದ ಹಿಡಿದು ಹೆಲ್ತ್ ಇಂದ ಹಿಡಿದು ಎಲ್ಲಾನು ಕೊಡ್ತಾ ಇದಾರಲ್ವಾ ನಿಮಗೆ. ಸೊ 11 ಅಡ್ವಾಂಟೇಜಸ್ ಇರುವಂತ Labour card. ಸೊ ನೆಕ್ಸ್ಟ್ ಮಾತಾಡ್ಬಿಡೋಣ, ಕಂಡೀಷನ್ಸ್ ಅನ್ನೋದು ಕಂಪಲ್ಸರಿ ಆಗಿರುತ್ತೆ. ಸೊ ಯಾವುದೇ ಒಂದು ಯೋಜನೆ ಆಗಿರ್ಬೋದು ಅಥವಾ ಏನೇ ಒಂದು ಅಡ್ವಾಂಟೇಜ್ ಸರ್ಕಾರದಿಂದ ಸಿಗ್ತದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದ್ದೇ ಇರುತ್ತಲ್ಲ. ಅದೇ ರೀತಿ ಕಾರ್ಮಿಕರ ಕಾರ್ಡ್ಗೂ ಕೂಡ ಕಂಡೀಷನ್ಸ್ ಇರುವಂತದ್ದು. ನೀವು ಕರ್ನಾಟಕದ ನಿವಾಸಿ ಆಗಿರಬೇಕು. ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಇರ್ಬೋದು, ಬಟ್ ನೀವು ಇಲ್ಲಿನ ಲೋಕಲ್ ನಿವಾಸಿ ಆಗಿರ್ಬೇಕಾಗುತ್ತೆ. ವಲಸೆ ಬಂದಿರ್ತಾರೆ ಗೊತ್ತಾ, ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲ ಬಂದು ಇಲ್ಲಿ ಸೆಟ್ಲ್ ಆಗಿ ಆಹಾ ಅಂತವ್ರಿಗೆ ಕೊಡಲ್ಲ, ನೀವು ಅಪ್ಪಟ ಕರ್ನಾಟಕದವ್ರು ಆಗಿರ್ಬೇಕಾಗುತ್ತೆ. ಆಮೇಲೆ ನೀವು ಈ Labour card ನ ಎಲ್ಲಿ ತಗೋಬೇಕು, ಎಲ್ಲಿ ಅಪ್ಲೈ ಮಾಡ್ಬೇಕು ಅನ್ನೋದು ನಿಮ್ಮ ನೆಕ್ಸ್ಟ್ ಕ್ವಶನ್ ಆಗಿರುತ್ತಲ್ವಾ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಒಂದು ಜಿಲ್ಲೆಯಲ್ಲಿರುವಂತ ನಿಮ್ಮ ಕಾರ್ಮಿಕರ ಕಚೇರಿ ಆಫೀಸ್, ಲೇಬರ್ ಆಫೀಸ್ ಅಂತ ಏನ್ ಕರೀತಾರೆ, ಅಲ್ಲಿಗೆ ಭೇಟಿ ನೀಡಿ ನೀವು ಅಪ್ಲಿಕೇಶನ್ ನ ಕೊಡ್ತಾರೆ, ಅಪ್ಲಿಕೇಶನ್ ನ ಫಿಲ್ ಮಾಡ್ಬೇಕಾಗತ್ತೆ. ಸೊ ನಿಮ್ಮ ನಿಯರೆಸ್ಟ್ ಕಾರ್ಮಿಕರ ಕಚೇರಿಗೆ ದಯವಿಟ್ಟು ಭೇಟಿ ನೀಡಿ. ಅಲ್ಲಿ ನಿಮ್ಗೆ ಇನ್ನು ಇನ್ ಡೀಪ್ ಆಗಿ ಏನೇನ್ ಬೇಕು, ಹೆಂಗೆಲ್ಲ ಅಡ್ವಾಂಟೇಜಸ್ ಇರುತ್ತೆ ಅಂತ ಹೇಳಿ ನಿಮ್ಗೆ ಅವರು ತಿಳಿಸ್ಕೊಡ್ತಾರೆ. ಆಮೇಲೆ ಯಾವುದೇ ರೀತಿಯಾಗಿರುವಂತ ಹಣನ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಈಸ್ಕೊಳ್ಳೋದಿಲ್ಲ, ಇದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡ್ಕೊಡ್ತಾ ಇರುವಂತದ್ದು. ಹಾಗೇನೆ ಇನ್ನೇನಿದೆ ಅಂತ ಹೇಳಿದ್ರೆ, ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ಹೇಳಿ ಇವಾಗ ನೋಡ್ಕೊಂತ ಹೋಗ್ಬಿಡೋಣ. ಉದ್ಯೋಗ ದೃಢೀಕರಣ ಪತ್ರ ಬೇಕಾಗುತ್ತೆ. ಈಗ ನೀವು ಕೆಲಸ ಮಾಡ್ತಾ ಇರ್ತೀರಾ, ಓಕೆನಾ? ಕೆಲ್ಸದಲ್ಲಿ ನೀವು ಇವಾಗ ಏನ್ ಕೆಲವ್ರು ಏನ್ ಮಾಡ್ತಾರೆ, ಒಂದ್ ವರ್ಷ ಅಗ್ರಿಮೆಂಟ್ ಹಾಕೊಂಡಿರ್ತಾರೆ, ಹೋಗೋದೇ ಇಲ್ಲ, ಒಂದ್ ತಿಂಗಳು ಹೋಗೋದೇ ಇಲ್ಲ, ಅಥವಾ ಸುಮ್ನೆ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಇಂಥವ್ರಿಗೆ ನಿಜವಾಗ್ಲೂ ಕೊಡೋದಿಲ್ಲ. ನೀವು ಬರೋಬ್ಬರಿ ಒಂದು ವರ್ಷದಲ್ಲಿ ಕಂಪಲ್ಸರಿಯಾಗಿ 3 ತಿಂಗಳು ಕೆಲಸ ಮಾಡಿರ್ಲೇಬೇಕು ಈ ಒಂದು ಪ್ರಯೋಜನಗಳನ್ನ ಪಡ್ಕೊಳ್ಳೋದಿಕ್ಕೆ. ಸೊ ಫೇಕ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ನೀವು ದೃಢೀಕರಣ ಪತ್ರನ ನಿಮ್ಮ ಗ್ರಾಮ ಪಂಚಾಯತಿಯಿಂದ ತಗೊಂಡ್ಬರ್ಬೇಕಾಗುತ್ತೆ, ಓಕೆನಾ? ನಾವಿಲ್ಲೇ ಕೆಲಸ ಮಾಡ್ತಾ ಇದೀವಿ, ಇಷ್ಟು ಸಮಯದಿಂದ ನಾವಿಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ತಗೊಂಡ್ಬರ್ಬೇಕು. ಆಮೇಲೆ ನಿಮ್ಮ ಆಧಾರ್ ಕಾರ್ಡ್ ತಗೊಂಡೋಗಿ, ಬ್ಯಾಂಕ್ ಡೀಟೇಲ್ಸ್, ಫ್ಯಾಮಿಲಿಯ ಆಧಾರ್ ಕಾರ್ಡ್, ಯಾಕಂದ್ರೆ ಫ್ಯಾಮಿಲಿ ಬೆನಿಫಿಟ್ಸ್ ಇರೋದ್ರಿಂದ ಎಲ್ಲರದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ತಗೊಂಡೋಗಿ. ಆಮೇಲೆ ಯಾಕಂದ್ರೆ ಆಮೇಲೆ ನಾಮಿನಿ ಕೂಡ ಮಾಡ್ಬೇಕಾಗುತ್ತಲ್ಲ, ಹಾಗಾಗಿ ಫ್ಯಾಮಿಲಿ ಡೀಟೇಲ್ಸ್ ಕೂಡ ತಗೊಂಡೋಗ್ಬೇಕು. 3 ಪಾಸ್ಪೋರ್ಟ್ ಸೈಜ್ ಫೋಟೋನ ತಗೊಂಡು ಹೋಗಿ, 3 ಪಾಸ್ಪೋರ್ಟ್ ಸೈಜ್ ಫೋಟೋ ತಗೊಂಡೋಗಿ ರೀಸೆಂಟ್ದು, ನಿಮ್ಮ ರೇಷನ್ ಕಾರ್ಡ್ನ ತಗೊಂಡು ಹೋಗಿ. ಆಮೇಲೆ ಇದಿಷ್ಟು ಡಾಕ್ಯುಮೆಂಟೇಶನ್ಸ್ಗಳು ಆದ್ರೆ ನಿಮಗೆ ನಾನು ಹೇಳಿದ್ದೆ ₹3000 ನಿಮ್ಗೆ ತಿಂಗಳ ತಿಂಗಳ ಪೆನ್ಷನ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಿಮಗೆ ಹೇಳಿದೆ. ಬಟ್ ಅದು ಈಗ ಕೊಡೋದಿಲ್ಲ, ನಿಮಗೆ ಯಾವಾಗ 60 ವರ್ಷ ಮೇಲಾಗುತ್ತೆ, 60 ಸೀನಿಯರ್ ಸಿಟಿಸನ್ ಅಂತ ಏನ್ ಕರಿತೀವಿ, 60 ವರ್ಷ ಆದ್ಮೇಲೆ ನಿಮ್ಗೆ ತಿಂಗಳ ತಿಂಗಳ ₹3000 ಪೆನ್ಷನ್ ರೀತಿಯಲ್ಲಿ ಕೊಡ್ತಾರೆ, ಓಕೆನಾ? ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಆಮೇಲೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಎಲ್ಲಿ ಸಿಗುತ್ತೆ, ನಾವ್ ಹೆಂಗೆ ಅಪ್ಲೈ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಅಲ್ಲಿಗೆ ಹೋಗಿ ಅಪ್ಲೈನ ಮಾಡ್ತೀರಾ. ನೀವು ಅಪ್ಲಿಕೇಶನ್ ಹಾಕಿದ್ಮೇಲೆ ನಿಮಗೆ ಒಂದು ತಿಂಗಳಾಗುತ್ತೆ ಈ ಒಂದು ಪ್ರೊಸೀಜರ್ಸ್ಗಳು ಮುಗ್ದಿ ನಿಮಗೆ ಪೋಸ್ಟ್ ಮುಖಾಂತರ ನಿಮ್ಮ ಮನೆಗೆ ಕಾರ್ಡ್ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಮತ್ತೆ ಗ್ರಾಮ ಪಂಚಾಯತಿಗೆ ಹೋಗಿ ನಿಮ್ಮ ಕಾರ್ಡ್ನ ಕಲೆಕ್ಟ್ ಮಾಡ್ಕೋಬಹುದು. ಕಲೆಕ್ಟ್ ಮಾಡ್ಕೊಂಡಿದ ತಕ್ಷಣ ನನ್ಗೆ ಇಷ್ಟೆಲ್ಲ ಯೋಜನೆಗಳು ಸಿಕ್ಬಿಡುತ್ತಾ ಅಂತ ನೀವು ಕ್ವಶನ್ ಮಾರ್ಕ್ ಹಾಕ್ಬೋದು. ಖಂಡಿತವಾಗ್ಲೂ ಸಿಗೋದಿಲ್ಲ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮಗೆ ಏನ್ ಇಶ್ಯೂ ಆಗಿದೆ, ಇವಾಗ ನಾನು ಒಂದಷ್ಟು ಇಶ್ಯೂಗಳನ್ನ ಹೇಳಿದ್ದೀನಲ್ವಾ, ಆ ಇಶ್ಯೂ ಅಲ್ಲಿ ಆಕ್ಸಿಡೆಂಟ್ ಆಗಿದೆಯಾ, ಇಲ್ಲ ಮಕ್ಕಳಿಗೆ ಎಜುಕೇಶನ್ಗೆ ಸ್ಕಾಲರ್ಶಿಪ್ಗಳು ಬೇಕಾ, ಇಲ್ಲ ಹೆಲ್ತ್ಗೆ ದುಡ್ಡು ಬೇಕಾ, ನಿಮಗೆ ಏನ್ ಅವಶ್ಯಕತೆ ಇದೆ ಅದಕ್ಕೆ ನೀವು ಆನ್ಲೈನ್ ನಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ, ಓಕೆನಾ? ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿಗೆ ಹೋಗಿ ನೀವು ಅಪ್ಲೈ ಮಾಡ್ಬೇಕಾಗುತ್ತೆ. ಕಾರ್ಡ್ ಅಲ್ಲಿ ನಿಮ್ದೊಂದು ಏನು ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ, ಆ ನಂಬರ್ ಮುಖಾಂತರ ನೀವು ಅಪ್ಲೈನ ಮಾಡ್ತಾ ಹೋಗ್ತೀರಾ. ಒಂದು ತಿಂಗಳಾಗುತ್ತೆ ಇದು Labour card ನಿಮ್ಗೆ ಕೈಗೆ ತಲುಪೋದಿಕ್ಕೆ. ಸೊ ಈಗ ಇಷ್ಟೆಲ್ಲ ವಿಚಾರ ಮಾತಾಡಿದೆ, ಲೇಬರ್ಗಳು ಕಾರ್ಮಿಕರು ಅಂತ ಹೇಳಿದ್ರೆ ಯಾರೆಲ್ಲ ಈ ಒಂದು ಅಂಡರ್ ಅಲ್ಲಿ ಬರ್ತಾರೆ ಅಂತ ಹೇಳಿ ಒಂದು ಪಟ್ಟಿನ ಮಾಡಿದೆ ಸರ್ಕಾರ. ಸೊ ಯಾರ್ಯಾರು ಅಂತ ಹೇಳ್ತೀನಿ ನೋಡಿ. ಗಾರೆ ಕೆಲಸ ಮಾಡೋರು, ಸಿಮೆಂಟ್ ಕೆಲಸ ಮಾಡೋರು, ಎಲೆಕ್ಟ್ರಿಷಿಯನ್ ಕೆಲಸಗಳನ್ನ ಮಾಡೋರು, ವೈಯರ್ ಕೆಲಸ ಮಾಡೋರು, ಆಮೇಲೆ ಇದು ಬಿಲ್ಡಿಂಗ್ಗಳನ್ನ ಕಟ್ತಾ ಇರ್ತಾರಲ್ಲ, ಟವರ್ಗಳನ್ನ ಕಟ್ತಾ ಇರ್ತಾರೆ ನೋಡಿ ಅಂತವ್ರು, ಆಮೇಲೆ ಒಳ ಚರಂಡಿ ಮಾರ್ಗನ ರಿಪೇರಿ ಕೆಲಸ ಮಾಡ್ತಾ ಇರೋದು, ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದು, ಈ ಮೋರಿಗಳು ಕನ್ಸ್ಟ್ರಕ್ಷನ್ ಮಾಡೋವಂಥದ್ದು ಇಂಥವ್ರಿಗೆ, ಹಾಗೇನೆ ಏನು ಪೇಂಟಿಂಗ್ ಕೆಲಸ ಮಾಡೋರ್ಗೆ, ಪ್ಲಂಬರ್ ಕೆಲಸ ಮಾಡೋರ್ಗೆ, ಕೊಳವೆ ಕೆಲಸಗಳನ್ನ ಮಾಡೋರ್ಗೆ, ಕಾರ್ಪೆಂಟರ್ಗೆ, ಆಮೇಲೆ ಏನು ರೋಡು ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತೀರಲ್ಲ ಅವ್ರಿಗೆ, ಡಾಂಬರ್ ಹಾಕೋರಿಗೆ, ಟೈಲ್ಸ್ ಮಾಡೋರ್ಗೆ, ಈ ರೀತಿಯಾಗಿರುವಂತ ಒಂದಷ್ಟು ಪಟ್ಟಿ ಇರುವಂತದ್ದು. ಇಂಥವ್ರಿಗೆ ಕಾರ್ಮಿಕರ ಕಾರ್ಡು ಏನು ಲಾಭಗಳು ಸಿಗುವಂಥದ್ದು. ಸೊ ನಿಮ್ಗೆ ಇಷ್ಟೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಕಾರ್ಮಿಕರ ಕಾರ್ಡಿಂದ ಬಹಳಷ್ಟು ಉಪಯೋಗವಾಗಿರುವಂತ ಒಂದಷ್ಟು ಮಾಹಿತಿ ಕೂಡ ಇರುವಂತದ್ದು. ಸೊ ದಯವಿಟ್ಟು ಅವಶ್ಯಕತೆ ಇದ್ದಲ್ಲಿ ದಯವಿಟ್ಟು ಹೋಗಿ ಕಾರ್ಮಿಕರ ಕಾರ್ಡ್ನ ಅಪ್ಲೈ ಮಾಡ್ಬೇಕಾಗತ್ತೆ. ಸೊ ಇದಕ್ಕೆ ಕ್ಯಾಟಗರಿ ಅಂತ ಏನಿಲ್ಲ, ಈ ಬೇಸಿಕ್ ಆಗಿ ಈ ಒಂದು ಮಾಡಿರುವಂತದ್ದು ಕಾರ್ಮಿಕರಿಗೆ ಅಂದ್ರೆ ಲೋ ಮಿಡಲ್ ಕ್ಲಾಸ್ ಜನ ಅಥವಾ ಮಿಡಲ್ ಕ್ಲಾಸ್ ಜನರು ಇದನ್ನ ಅಪ್ಲೈ ಮಾಡ್ಬೋದು. ಯಾರೆಲ್ಲ ಈ ತರ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಇಂಥವ್ರು ಇದನ್ನ ಅಪ್ಲೈ ಮಾಡ್ಬೋದು. ಸೊ video ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.